ಕಬ್ಬಿನ ಕಿಚ್ಚು ಹೆಚ್ಚಾದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ದರ ನಿಗದಿ ಮಾಡಿತು. ಆದರೆ ಈ ನಿರ್ಧಾರಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ರೈತರಿಂದ ಸರ್ಕಾರದ ನಿರ್ಧಾರಕ್ಕೆ ಪರ ವಿರೋಧ ವ್ಯಕ್ತವಾಗ್ತಾ ಇದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ರೈತರು ಧಿಕ್ಕಾರ ಕೂಗಿದ್ದಾರೆ. ಸಕ್ಕರೆ ಕಾರ್ಖಾನೆಗಳ ಮೇಲೂ ಅನ್ನದಾತರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ರೈತ ಹೋರಾಟಕ್ಕೆ ಈ ಒಂದು ಹೋರಾಟ ಮುನ್ನಡೀತದ.
ಅನ್ನದಾತನ ಹೋರಾಟಕ್ಕೆ.
ಪ್ರತಿ ಟನ್ಗೆ ರಾಜ್ಯ ಸರ್ಕಾರದಿಂದ 50 ರೂಪಾಯಿ ಹಾಗೂ ಸಕ್ಕರೆ ಕಾರ್ಖಾನೆಗಳಿಂದ 50 ರೂಪಾಯಿ ಸೇರಿಸಿ ಟನ್ಗೆ 3300 ರೂಪಾಯಿ ಬೆಲೆ ನಿಗದಿಗೆ ನಿರ್ಧರಿಸಿದೆ. ಆದರೆ ಸರ್ಕಾರದ ಈ 50-50 ಸೂತ್ರಕ್ಕೆ ರೈತರಿಂದಲೂ 50-50 ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸರ್ಕಾರದಿಂದ ಘೋಷಣೆ ಹೊರಬೀಳುತ್ತಿದ್ದಂತೆ ಕೆಲ ರೈತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಆದರೆ ಈಗ ಸರ್ಕಾರದ ತೀರ್ಮಾನದಲ್ಲಿ ಗೊಂದಲ ಇದೆ ಅಂತ ಹಲವೆಡೆ ಧರಣಿ ಮುಂದುವರಿಸಿದ್ದಾರೆ. ಇನ್ನು ಕೆಲವೆಡೆ ಹೋರಾಟ ಅಂತ್ಯವಾಗಿದೆ. ಉತ್ತರದಲ್ಲಿ ಕಬ್ಬು ದರ ಹೆಚ್ಚಳದ ಜ್ವಾಲೆ. ಸರ್ಕಾರದಲ್ಲಿ 50-50ರ ಸೂತ್ರಕ್ಕೆ ರೈತರ ಮಿಶ್ರ ಪ್ರತಿಕ್ರಿಯೆ. ಬೆಳಗಾವಿಯಲ್ಲಿ ಕಬ್ಬಿಗೆ 3300 ರೂಪಾಯಿ ದರಕ್ಕೆ ಹುಕ್ಕೇರಿ ರೈತರು ಧಿಕ್ಕಾರ ಕೂಗಿ ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ದರ ನಿಗದಿ ಮಾಡಿದ ಸರ್ಕಾರದ ನಿರ್ಧಾರಕ್ಕೆ ಹುಕ್ಕೇರಿಯಲ್ಲಿ ರೈತರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕೋರ್ಟ್ ವೃತ್ತದಲ್ಲಿ ರೈತರು ರಾಜ್ಯ ಹಾಗೂ ಕೇಂದ್ರದ ವಿರುದ್ಧ ಧಿಕ್ಕಾರ ಕೂಗಿದ್ರು. ಸರ್ಕಾರ ತೀರ್ಮಾನ ಮರುಪರಿಶೀಲನೆ ಮಾಡಬೇಕು ಅಂತ ಆಗ್ರಹಿಸಿದ್ರು. ಇತ್ತ ಬೈಲಹೊಂಗಲ ರೈತರು ಸಂಪೂರ್ಣವಾಗಿ ಬಂದ್ಗೆ ಕರೆ ನೀಡಿದ್ರು. ಇತ್ತ ಬಾಗಲಕೋಟೆಯಲ್ಲಿ ಸರ್ಕಾರದ ನಿರ್ಧಾರಕ್ಕೆ ವಿರೋಧ ವ್ಯಕ್ತವಾಗಿದೆ. ಮುಧೋಳದಲ್ಲಿ ರೈತರು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಟೆಂಟ್ ಹಾಕಿ ಧರಣಿ ಮುಂದುವರಿಸಿದ್ದಾರೆ. ರೈತರು ಟನ್ ಕಬ್ಬಿಗೆ ಕನಿಷ್ಠ 3500 ರೂಪಾಯಿ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು.
ಕಲ್ಯಾಣ ಕರ್ನಾಟಕದಲ್ಲಿ ಕಬ್ಬು ಹೋರಾಟದ ಜ್ವಾಲೆ ಇನ್ನೂ ಆರಿಲ್ಲ. ಕಬ್ಬಿಗೆ 3300 ರೂಪಾಯಿ ಬೆಂಬಲ ದರ ವಿರೋಧಿಸಿ ಮುಧೋಳದಲ್ಲಿ ರೈತರ ಧರಣಿ ತೀವ್ರಗೊಂಡಿದೆ. ರೈತ ಸಂಘ, ಹಸಿರು ಸೇನೆ ಹಾಗೂ ವಿವಿಧ ಸಂಘಟನೆಗಳು ಹೋರಾಟ ನಡೆಸಿವೆ.
ಈ ಹೋರಾಟಕ್ಕೆ ಅತಿ ಹೆಚ್ಚಿನ ಮಹತ್ವ ಇದೆ. ಯಾರಿಗೂ ಹೆದರದೆ ಈ ಒಂದು ಹೋರಾಟ ಮುನ್ನಡೀತದ.
ಯಾದಗಿರಿಯಲ್ಲೂ ಕಬ್ಬು ಬೆಲೆ ನಿಗದಿಗೆ ವಿರೋಧ ವ್ಯಕ್ತ ಆಗಿದೆ. ಯಡ್ರಾಮಿ ತಾಲೂಕಿನ ನಾಗರಹಳ್ಳಿಯ ಉಗಾರ ಶುಗರ್ಸ್ ಮುಂಭಾಗ ರೈತಪರ ಸಂಘಟನೆಗಳು ಧರಣಿ ನಡೆಸಿದವು. ಸಿಂದಗಿ, ಸುರಪುರ, ಹುಣಸಗಿ ಭಾಗದ ರೈತರು ಸಹ ಹೋರಾಟದಲ್ಲಿ ಭಾಗಿಯಾಗಿದ್ರು. ಕಲ್ಯಾಣ ಕರ್ನಾಟಕ ರೈತರಿಗೆ ನ್ಯಾಯ ಕೊಡಬೇಕು ಅಂತ ರೈತರು ಹೋರಾಟ ಮುಂದುವರಿಸಿದ್ದಾರೆ.
ಅನ್ನದಾತನ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಕಬ್ಬು ಬೆಳೆಗಾರರ ಹೋರಾಟ ಕಾವೇರುತ್ತಿದ್ದಂತೆಯೇ ಸರ್ಕಾರ ಕಬ್ಬಿಗೆ 3300 ರೂಪಾಯಿ ಘೋಷಿಸಿದೆ. ಇದರ ಬೆನ್ನಲ್ಲೇ ರೈತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಆದರೆ ಕೆಲವೆಡೆ ರೈತರು ಈ ತೀರ್ಮಾನಕ್ಕೆ ನಾವು ಒಪ್ಪಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಒಟ್ಟಾರೆ ರೈತರ ಸಮಸ್ಯೆಯು ಈ ನಾಡಿನ ಸಮಸ್ಯೆ ಎಂದು ಪರಿಗಣಿಸಿ ರಾಜ್ಯ ಸರ್ಕಾರ ದಿಟ್ಟ ನಿರ್ಧಾರ ಕೈಗೊಂಡಿದೆ. Bureau report, Zee Kannada News.